ಅದಕ್ಕೆ ಒಳಗೆ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇಡೀ ಕರ್ನಾಟಕದಲ್ಲೇ ಇಂಥ ಶಾಲೆ ಇಲ್ಲ ಇಲ್ಲಿ.
ಇಂಗ್ಲೀಷ್ ಕನ್ನಡ ಓದಿದ್ಯಾ?
ಇಂಗ್ಲೀಷ್.
ಇಂಗ್ಲೀಷ್ ಮೀಡಿಯಮ್ಮು 9th ಓದಿದ್ಯಾ? ಈಗ ಏನು ಹೇಳಿದ್ದಾರೆ, ಬೇರೆ ಸ್ಕೂಲಿಗೆ ಹೋಗಕ್ಕೆ ಹೇಳಿದಾರಾ?
ಕೂತ್ಕೊಳ್ಳೋ
ಇಲ್ಲ, ಏನು ಹೇಳಿಲ್ಲ ಈಗ.
ಎಲ್ಲ ರಿಟೈರ್ಡ್.
ಸ್ಕೂಲ್ ಏನಾದ್ರು ಮುಚ್ತಾರೆ ಅಂತ ಏನಾದ್ರು ಹೇಳಿದಾರಾ?
ಹಾಂ ಸರ್, ಹೇಳ್ತಾ ಇದ್ದಾರೆ.
ಹೇಳಿದ್ದಾರೆ.
ಹಾಂ, ನಮಗೂ ಬೇಜಾರಾಯಿತು.
ಹಾಂ
ಒಳ್ಳೆ ಸ್ಕೂಲ್ ಮುಚ್ತಾರಲ್ಲ.
ಅಂದರೆ ಇಂಗ್ಲೀಷ್ ಮೀಡಿಯಮಲ್ಲಿ 75 ಜನ, ಕನ್ನಡ ಮೀಡಿಯಂ 75 ಜನ.
ಹಾಂ ಹಾಂ.
ಅಂದರೆ ಒಂದು ಕ್ಲಾಸಲ್ಲಿ 25 ಜನ ಒಂದು ಕ್ಲಾಸಲ್ಲಿ ಇರಬೇಕಂತೆ. ಆವಾಗ ಸ್ಕೂಲ್ ನಡೆಸಲಿಕ್ಕೆ ಅವಕಾಶ.
ಸೊ ಹಂಗಾದ್ರೆ 6 ತರಗತಿ ನಡೀತಾ ಇದೆ ಬಾ ಇಲ್ಲಿ, ಇಂಗ್ಲೀಷು ಕನ್ನಡ ಬೋತ್ ಅಂತ 6 ತರಗತಿ.
ಹೌದೌದು.
ಸೊ 6 ಅಂತ ಅಂದ್ರೆ ಅಲ್ಲಿ ಕಮ್ಮಿ ಆಗುತ್ತಲ್ಲ.
ಆರಿಂದ ಅದೇ 150.
ಅದಕ್ಕೆ ನಮ್ದು ಪ್ಲಾನ್ ಇತ್ತು, ಕನ್ನಡ ಮುಚ್ಬಿಟ್ಟು ಇಂಗ್ಲೀಷ್ ಮೀಡಿಯಂ ಆದ್ರು ನಡ್ಸೋಣ ಅಂತ.
ಈಗ ಈ
ಹಾಂ
ಈ ವರ್ಷ ಮಾಡೋಣ ಅಂತ ಪ್ಲಾನ್ ಇತ್ತು.
ಸರಿಯಿಂದ ಮಾಡೋಣ ಅಂತ ಮಾಡಿದ್ವಿ ಸರ್. ಈಗ
ಹಾಂ
ಯಾವುದಕ್ಕೂ ನಮ್ಗೆ ಅವಕಾಶನೇ ಸಿಗ್ಲಿಲ್ಲ.
ಇಂಗ್ಲೀಷ್ ಮೀಡಿಯಮ್ಮು ಇದು ಶಾಲೆ ಇಷ್ಟು ಜನ ಹೆಡ್ ಮಾಸ್ಟರ್ ಆಗಿದೆ, ಇವರೆಲ್ಲ ಇಷ್ಟು ಜನ ಹೆಡ್ ಮಾಸ್ಟರ್. ಈಗ ನೋಡ್ರಿ, ರ್ಯಾಂಕ್ ಬಂದಿರೋ ಇಲ್ಲಿದೆ ನೋಡಿ ಸರ್, ಇಲ್ಲಿ ಇದೆ, ಇಲ್ಲಿದೆ ರ್ಯಾಂಕ್ ಬಂದಿರೋದು. ಮೊದಲನೇ ಹೆಡ್ ಮಾಸ್ಟರ್ ಇವ್ರು ಗುರುರಾಜರಾವ್ ಸರ್.
ಹಾಂ ಹಾಂ 1963 ಮಾರ್ಚ್ 15ಕ್ಕೆ ಒಂದು ಇದು ಆದೇಶ ಹೊರಡಿಸಿದ್ದಾರೆ. ಇದು ಸ್ಕೂಲು 12/3, ಮಾರ್ಚ್ 12ನೇ ತಾರೀಕು ಕೊನೆಯ ಕ್ಲಾಸ್ ಆಗಿರೋದು. ಸ್ನೇಹಿತರೆ ನಮಸ್ತೆ, ನಾನು ಇವತ್ತು ಭದ್ರಾವತಿ ಟೌನಲ್ಲಿದ್ದೀನಿ. ನಮ್ಮ ರಾಜ್ಯದ ಇಂಡಸ್ಟ್ರಿಯಲ್ ಟೌನ್ ಅಂತೇಳಿ ಆವಾಗ ಈಗಾಗಲೇ ಒಂದು 6-7 ದಶಕಗಳ ಹಿಂದೆ ಕರೆಸ್ಕೊಂಡಿರುವಂಥ ಭದ್ರಾವತಿ ಟೌನ್ ಇದು. MPM ಇರ್ಬೋದು, VISL ಇರ್ಬೋದು, ಈ ಥರ ಅನೇಕ ಕಾರ್ಖಾನೆಗಳಿಗೆ ಆಗ ಒಂದು ಕ್ರಾಂತಿ ಮಾಡಿರುವಂಥ ಒಂದು ಟೌನ್ ಇದು. ಇಲ್ಲಿ ಸಹಜವಾಗಿ ಅವತ್ತಿನ ಕಾಲಕ್ಕೆ ತಕ್ಕ ಹಾಗೆ ಲೇಬರ್ಸ್ಗಳಿಗೆ ಮತ್ತು ಇಲ್ಲಿರೋ ಜನರುಗಳಿಗೆ ಆಗುವಂತೆ ಆಯಾ ಕಂಪನಿಗಳ ಅನುದಾನದಲ್ಲಿ ಆಗಿರುವಂಥ ಸ್ಕೂಲ್ಗಳು, ಸರ್ಕಾರಿ ಮೇಸ್ಟ್ರುಗಳು ಅಂದರೆ ಅನುದಾನಿತ ಏನು ಶಾಲೆಗಳು ಅಂತ ಕರಿತೀವಿ.
ನಾವೆಲ್ಲ ಇಲ್ಲೇ ಓದಿದ್ವಿ.
ಇವರೆಲ್ಲ ಸ್ಟೂಡೆಂಟೆ.
ನಮ್ಮ ಹೈಸ್ಕೂಲ್ ಪರಿಸ್ಥಿತಿ ಇಲ್ಲಿ ಬಂದು ನಿಂತೋಯ್ತಲ್ಲ ಅಂತ.
ಲ್ಯಾಂಗ್ವೇಜ್ ತಮಿಳ್ ಇತ್ತು, ಸಂಸ್ಕೃತ ಇತ್ತು. ನಾವು ಸಂಸ್ಕೃತ ಓದಿದ್ವಲ್ಲ.
ಅದೇ ಸರ್, ನಮ್ಮ ಶಾಲೆ ಬಗ್ಗೆನೇ ಮಾತಾಡ್ತಾ ಬರ್ತಾ ಇದ್ವಿ.
ಒಂದು 91, 90, 92, 93ಯಲ್ಲಿದ್ದು.
ನಾನು ಈಗ ನಮ್ಮ ಸ್ನೇಹಿತನಿಗೆ ಹೇಳಿದೆ, ನಮ್ಗಿಂತ ಜೂನಿಯರು ಇದೇ ಶಾಲೆಯಲ್ಲಿ ಅವನು ಇಲ್ಲೇ ಓದಿದ್ದು.
ಥರ್ಡ್ ಲ್ಯಾಂಗ್ವೇಜ್ ಸಂಸ್ಕೃತ ಇತ್ತು, ತಮಿಳ್ ಇತ್ತು ಇಲ್ಲಿ.
ಏನಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅನ್ನೋದು ಅಂದಮೇಲೆ ಮನ್ಸಿಗೆ ನೋವಾಗುತ್ತೆ.
ಅವತ್ತಿನ ಲೆಕ್ಕಕ್ಕೆ ನಮ್ಗೆ 1800 ಜನ ಇದ್ದೋ ನಾವು. ಮಾಸ್ಟ್ರು ಜಯಣ್ಣ ಅಂತ, ಜಯನ್.
ಯಾಕೆಂದ್ರೆ ನಾವು ಇದೇ ಇಡೀ ಭದ್ರಾವತಿಯಲ್ಲೇ ಫಸ್ಟು ಸರ್ ಕಾಗದನಗರ ಪ್ರೌಢಶಾಲೆ.
ಮ್ಯಾನೇಜ್ಮೆಂಟ್ ಅವರು ಕೂಡ ಅದನ್ನು ಕೊಡಬಾರ್ದಿತ್ತು. ಕಡಿಮೆ 80ರಿಂದ 90 ದೇಶಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ತಾಯಿ ಸರ್ಜಿಕಲ್
ಈ ಬಿಲ್ಡಿಂಗು ನೀವು ನೋಡಿ, ಕಾಂಪೌಂಡು ಹೆಚ್ಚು ಕಡಿಮೆ 2 ಅಡಿ 2 ಅಡಿ ಕಾಂಪೌಂಡು. ಇದು ಶಾಲೆ ಉಳಿದಿದ್ದೇ ಆದರೆ ಇಷ್ಟಕ್ಕೂ ಸೀಟನ್ನು ನಾವು ವ್ಯವಸ್ಥೆ ಮಾಡ್ತೀವಿ.
ಸರ್, ಇಲ್ಲೇ ಕಾಣುತ್ತೆ ನೋಡಿ ಸರ್ ಕಾಂಪೌಂಡ್, ಹಳೆ ಕಾಂಪೌಂಡು
ಹಳೆ ವಿದ್ಯಾರ್ಥಿಗಳು, ನಾವು ಸ್ಟೂಡೆಂಟ್ಗಳು ಲೇಟಾಗಿ ಬಂದರೆ ಫೈನ್ ಹಾಕ್ತಿದ್ರು.
ಫೈನ್ ಆಗ್ತಿತ್ತು.
ಜಯಣ್ಣ ಮಾಸ್ಟ್ರು 1 ರೂಪಾಯಿನೋ 50 ಪೈಸೆನೋ ಇನ್ನೂ ನೆನಪಿದೆ ನಮಗೆ, ಫೈನ್ ಹಾಕ್ತಿದ್ರು. ಆವಾಗ ಮಾಸ್ಟ್ರುಗಳು ಹೇಗಿದ್ರು ಅಂದರೆ ಅದು ವರ್ಣಿಸೋಕ್ಕೆ ಆಗಲ್ಲ. ಅಷ್ಟೂ ದೊಡ್ಡ ಶಾಲೆ. ಇಲ್ಲಿ ಬಿಡ್ತು ಅಂದರೆ ಅಪ್ ಟು ಅಂಡರ್ ಬ್ರಿಡ್ಜ್ ಗಂಟ ನಮ್ಮ ಯೂನಿಫಾರ್ಮ್ ಗೊತ್ತಾಗ್ಬಿಡೋದು. ನಾವೆಲ್ಲರೂ ಹೊರಗಡೆ ಅಪ್ಪಿ ತಪ್ಪಿ ಹೋದ್ರು ಪೇಪರ್ ಟೌನ್ ಸ್ಕೂಲ್ ಸ್ಟೂಡೆಂಟ್ ಎಲ್ಲ ಏನು ಮಾಡ್ತಿದ್ಯಾ ಇಲ್ಲಿ ಅಂತ ಕೇಳೋರು. ಅವಾಗ ನಾವು ಸೀಬೆಣ್ಣು ಇನ್ನೊಂದು ಏನೋ ಒಂದು ತೆಗಿಬೇಕು ಅಂದ್ರೂ ಭಾರಿ ಹೆದರಿಕೆ ಆಗೋದು. ಸುಮಾರು 2.5 ಎಕರೆ 3 ಎಕರೆ ಇದೆ. ಅಡಿಕೆ ಗಿಡ ನೆಟ್ಬಿಟ್ರೆ ಹೆಚ್ಚು ಕಡಿಮೆ 5 ಎಕರೆ ಬರ್ತದೆ. ಆ ಅಡಿಕೆ ಇದ್ರಲ್ಲಿ ಏನು ತಿಂಗಳ ಕೇಣಿ ಕೊಡ್ತೀವಲ್ಲ, ಆ ಕೇಣಿಲಿ ಶಾಲೆ ನಡೆಸ್ಕೊಂಡು ಹೋಗೋದು.
ನಮ್ಮ ಶಾಲೆದೇ ಸ್ಟೇಡಿಯಂ ಇದೆ ಆ ಸೈಡು, ಇಲ್ಲಿ ಆಟದ ಮೈದಾನ ಇದೆ, ಸ್ಟೇಡಿಯಂ ಇದೆ.
ಹೆಚ್ಚು ಕಡಿಮೆ ಅದು ಒಂದು 4 ಎಕರೆ ಸ್ಟೇಡಿಯಂ ಇದೆ.
ತೋರಿಸಿ ಸರ್, ನಿಮ್ಮ ಕ್ಲಾಸೆಲ್ಲ ಎಲ್ಲಿತ್ತು?
ಇದು ಮೇಲ್ಗಡೆ ಬಿಲ್ಡಿಂಗ್ ಈಗ ಮುಚ್ಚಿದ್ದಾರೆ. ಮೇಲ್ಗಡೆನೂ ಕೂಡ open ಇತ್ತು, ಶೆಟ್ಟರ್ ಮಾಡಿದ್ರು.
ಟಾಪಲ್ಲಿ 8th
ಹಾಂ ಹಾಂ
ಶೆಟ್ಟರ್ ಮಾಡಿ ಸ್ಕೂಲ್ಗಳು ಓಪನ್ ಇತ್ತು.
ಅದೇ ಅದೇ ಡಬಲ್ ಟಾಪಲ್ಲಿರೋವೆಲ್ಲ 8th, ಕೆಳಗೂ ಅಷ್ಟೇ ಸ್ವಲ್ಪ ಇತ್ತು.
ಆ ಮೇಲ್ ಅವಾಗ ರೂಮ್ಸ್ಗಳು ಸಾಲ್ತಿರ್ಲಿಲ್ಲ ಅವಾಗ ಭಾರಿ.
9th ಇಲ್ಲಿ ಈ ಸೈಡಲ್ಲೂ 9th standard ಇತ್ತು.
ಹ್ಞೂ
ಇದು 10th, A ಇಂದ ಡಿವರೆಗೂ 10th ಇತ್ತು. ಇಲ್ಲಿ ಟಾಪಲ್ಲಿ ಎ ಇಂದ ಇವರೆಗೂ ಇತ್ತು,
ಹ್ಞೂ.
ಮೊನ್ನೆ ಅಲ್ಲ ಹಿಂದಿನ ಒಂದು 8th standard ಆ ಬ್ಯಾರಿಕೇಡ್ ಟೈಪ್ ವುಡನ್ ಇದಾಕ್ಬಿಟ್ಟು ಓಪನ್ ಮಾಡ್ತಾ ಇದ್ರು.
ಎ ಇಂದ ಎಫ್ವರೆಗೂ. ಎಫ್ ಕೆಳಗೆ ವುಡನ್.
ಓಪನ್ ಮಾಡಿಬಿಟ್ಟು ಹಾಲ್ ಮಾಡ್ಕೊತಾ ಇದ್ರು. ಅದು ಇವತ್ತು ಆ ಬಿಲ್ಡಿಂಗು ಶೋಚನೀಯ ಸ್ಥಿತಿಲಿದೆ. ಈಗಲೂ ಕೂಡ ಶಾಲೆ ಉಳಿಸ್ಕೊಟ್ಟಿದ್ದೇ ಆದರೆ ಆ ಬಿಲ್ಡಿಂಗಿಗೆ ಸಂಬಂಧಪಟ್ಟಿದ್ದು ಏನಿದೆ, ನನ್ನ ಸ್ನೇಹಿತರುಗಳು ಹಳೆ ವಿದ್ಯಾರ್ಥಿಗಳು ರಿಕ್ವೆಸ್ಟ್ ಮಾಡಿಕೊಂಡು ಟೋಟಲಿ ಶಾಲೆಗೆ ಛಾವಣಿ ಏನು ಸೀಟ್ ಇದೆ ಹಾಕ್ಸ್ಕೋ ವ್ಯವಸ್ಥೆನೂ ಕೂಡ ಮಾಡಿಕೊಟ್ಟು ಅದು ಇದೆ. ಇಲ್ಲಿ ಸ್ಕೂಲ್ ಉಳಿಸೋದ್ರ ಬಗ್ಗೆ ಎಲ್ಲ ಕ್ರಮ ತಗೊಳ್ಳೋಣ ಅಂತ.
ಹ್ಮ್ ಹ್ಮ್
ಎಸ್, ಇಲ್ಲಿ ನೋಡಿ ಏನಿದೆ, ನಾವು ಇದು ನಾನು ಎಲ್ಲ ಸ್ಟೂಡೆಂಟ್ಸ್ಗಳು ಪೇಪರ್ ಟೌನ್ ಸ್ಕೂಲಲ್ಲಿ ಓದಿದ ಸ್ಟೂಡೆಂಟ್ಸ್ಗಳು ಮೊನ್ನೆ ಶನಿವಾರ
ಹ್ಮ್ ಹಾಂ.
ಮ್ಯಾಚ್ ಆಡಿದ್ವಿ. ಹಳೆ ವಿದ್ಯಾರ್ಥಿಗಳು ನೂರಾರು ಜನದಲ್ಲಿ ಬರ್ತಾರೆ. ಈಗ ಶಾರ್ಟ್ಲಿ ನಾವು ಒಂದು ಬೃಹತ್ ಮಟ್ಟದಲ್ಲಿ ಜಾಥಾ ಮಾಡ್ತೀವಿ. ಸುಮಾರು 3 ಎಕರೆ ಬರೀ ಕಾಂಪೌಂಡ್ ಹಾಕ್ಲಿಕ್ಕೆ ಎಷ್ಟೋ ಲಕ್ಷ ಬೇಕು. ನಾವು ಹಾಕಿದ ಮರಗಳು
ಅಲ್ಲ, ಇದು ಮೇನ್ ಅಂದ್ರೆ MPM close ಕಾರಣ ಅಲ್ಲ.
MPM factory ಏನಾದ್ರು ಇದ್ದಿದ್ರೆ ನಮಗೆ ರಿಕ್ವೆಸ್ಟ್ ಅಲ್ಲ, ಎಕ್ಸೆಸ್ ಆಫ್ ಸ್ಟೂಡೆಂಟು. ಈಗ MPM ಕೆಲ್ಸಕ್ಕೆ ಸೇರೋರಲ್ಲ ಮಕ್ಕಳು, ಡಿಪೆಂಡ್ ಅಪಾನೇ ಇಲ್ಲೇ ಸೇರಿಸ್ತಿದ್ರ. ಹಾಗಾಗಿ MPM ಕಾರ್ಖಾನೆ ಮುಚ್ಚಿದ್ರಿಂದಾಗಿ ಈ ಅವನತಿಗೆ ಮೂಲ ಕಾರಣ. ಆದರೂ ಕೂಡ ಇಲ್ಲಿ ಮಾಸ್ಟ್ರುಗಳು ಕೂಡ ಒಂದು ಸ್ವಲ್ಪ ಪ್ರಾಮಾಣಿಕ ಪ್ರಯತ್ನ ಮಾಡಿ ಹೋಗಿ 7th standard ಎಲ್ಲೆಲ್ಲಿದೆ ಆ ರಿಕ್ವೆಸ್ಟ್ ಮಾಡ್ಕೊಂಡು 8th ಸ್ಟ್ಯಾಂಡರ್ಡಿಗೆ ಅಡ್ಮಿಷನ್ ಮಾಡಿಸ್ಬೇಕಿತ್ತು ಅವರು.
ಹಾಂ ಹಾಂ,
ಯಾಕೆಂದರೆ ಅವರು ವೃತ್ತಿಲಿ ಒಂದಷ್ಟು ಅಮೌಂಟ್ ತೊಗೊತಾ ಇದ್ದಾರೆ ಲಕ್ಷಗಟ್ಟಲೆ. ಅವರು ಕೂಡ ಒಂದು ಪ್ರಯತ್ನ ಮಾಡ್ಬೇಕು. ನಾವು ಹಳೆ ವಿದ್ಯಾರ್ಥಿ ಒಂದು ಭಾಗ, ಆದರೆ ಮಾಸ್ಟ್ರುಗಳದ್ದು ಕೂಡ
ಜವಾಬ್ದಾರಿ.
ಇವ್ರದ್ದು ಇದೆ ಮೂರು ಭಾಗ.
ಜವಾಬ್ದಾರಿ ಇತ್ತು. ಎಲ್ಲೋ ಒಂದು ಕಡೆ ನಮ್ಗೆ ಇಲ್ಲಿಲ್ಲ ಅಂದರೆ ಹೊರಗಡೆ, ಆದರೆ ಹೊರಗಡೆ ಈ ಎನ್ವೈರ್ಮೆಂಟು, ಈ ನೀರು, ಈ ಇದು ಅವ್ರೇನೋ ಅನ್ಕೊಂಡಿದ್ದಾರೆ, ಅವ್ರಿಗೆ ಎಲ್ಲೂ ಸಿಗಲ್ಲ.
ಹೌದು, ಸಿಗಲ್ಲ ಸಿಗಲ್ಲ. ಈ ವ್ಯವಸ್ಥೆ, ಈ ಜಾಗ, ಈ ವಾತಾವರಣ ಎಲ್ಲೂ ಸಿಗಲ್ಲ.
ಆಮೇಲೆ ಅವರು ಸಫರ್ ಪಡ್ತಾರೆ. ನಾವು ಕೂಡ ಪ್ರತಿಭಾ ಪುರಸ್ಕಾರ ಇಲ್ಲಿ ಕೊಡಕ್ಕೆ ಬಂದರೆ ಮಾಸ್ಟ್ರುಗಳು ಎಷ್ಟೋ ಜನ ಒಂದಿಬ್ರು ಹೊರಗಡೆ ಕೂರೋರು.
ಹಳೆ ವಿದ್ಯಾರ್ಥಿಗಳ ಸಂಘ ಅಂತೇಳಿ ಏನು 83 ಇಂದ ಈ ಕಡೆ ಏನಿದೀವಿ
ಈ ಸಬ್ಜೆಕ್ಟ್ ವೈಸು ಮಕ್ಕಳುಗಳಿಗೆ ಬೇಕಾಗುತ್ತೆ. ಆವಾಗ ಟೆಂಪ್ರವರಿ ಟೀಚರ್ ಕರೆಸಿ ಅವ್ರಿಗೆ ಸ್ಯಾಲ್ರಿ ಕೊಡಬೇಕು. ಇತ್ತೀಚೆಗೆ ಯಾರು ರಿಟೈರ್ಡ್ ಆಗಿದ್ದಾರೆ, ರಿಟೈರ್ಡ್ ಆಗಿರೋ ಮಾಸ್ಟರ್ಗಳ ಹತ್ರ 25,000 50,000 ಮ್ಯಾನೇಜ್ಮೆಂಟು ಕೂಡ ದುಡ್ಡು ರಿಕವರಿ ಮಾಡ್ಕೊಂಡಿದೆ. ಯಾಕೆಂದರೆ ಸ್ಯಾಲ್ರಿ ಕೊಡಲಿಕ್ಕೆ ಮ್ಯಾನೇಜ್ಮೆಂಟ್ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ.
ಹಾಂ ಹಾಂ,
ಇವನ್ MPM management ಕೂಡ ಶಾಲೆಯಲ್ಲಿ ಫೀಸ್ ಕಲೆಕ್ಟ್ ಮಾಡಿ ಇದ್ದಿದ್ದು ಸುಮಾರು ನನಗೆ ತಿಳಿದ್ರ ಪ್ರಕಾರ, ನನಗೆ ಹೆಚ್ಚಿನ ಮಾಹಿತಿ ಇಲ್ಲ, 20 ಲಕ್ಷ ದುಡ್ಡಿತ್ತು. ಪೇಪರ್ ಟೌನ್ ಹೈಸ್ಕೂಲ್ ಅಕೌಂಟಲ್ಲಿ 20 ಲಕ್ಷ ದುಡ್ಡಿತ್ತು.
ಹೈಸ್ಕೂಲ್ ಅಕೌಂಟಲ್ಲಿ
ಅದು ದುಡ್ಡು ಯಾವುದು? ಈ ಫೀಸ್ ಆಗಿ ಬಂದಿದ್ದು, ಈ ಮಕ್ಕಳು ಕಟ್ಟಿದ ಫೀಸ್ ದುಡ್ಡು, ಇದ್ದಿದ್ದು ದುಡ್ಡು. ಮ್ಯಾನೇಜ್ಮೆಂಟು ಕೂಡ ಅದನ್ನು ವಿಡ್ರಾ ಮಾಡಿದೆ. ಕಡೆ ಪಕ್ಷ ಅದು ಇದ್ದಿದ್ರೆ ಎಲ್ಲೋ ಒಂದು ಕಡೆ ಈ ಶಾಲೆ ಮಾಸ್ಟ್ರುಗಳಿಗೆ, ಟೀಚರ್ಗಳಿಗೆ, ಸಣ್ಣ ಪುಟ್ಟ ಖರ್ಚುಗಳಿಗೆ ಶಾಶ್ವತವಾಗಿ ಇದನ್ನ ಉಳಿಸ್ಕೋಬೋದು.
ಹೌದು, ನಡ್ಕೊಂಡು ನಡ್ಕೊಂಡು ಕಾಂಟ್ರಾಕ್ಟ್ ಬೇಸ್ ಮಾಡ್ಬೋದಿತ್ತು.
ಈ ದುಡ್ಡನ್ನ ಇದ್ದಿದ್ರೆ ಈಗ ಸಬ್ಜೆಕ್ಟ್ ವೈಸ್ ಬೇಕೇ ಬೇಕಲ್ಲ. ಒಂದು ಸಬ್ಜೆಕ್ಟ್ ಈ ಕನ್ನಡ ಟೀಚರು ಟ್ರಾನ್ಸ್ಫರ್ ಆಗಿ ಎಷ್ಟೋ ದಿನ ಆಯಿತು, ಆ ಕನ್ನಡ ಫಿಲಪ್ ಮಾಡಲೇಬೇಕು.
ಹೌದು,
ಮ್ಯಾಥಮೆಟಿಕ್ಸ್ ಟೀಚರ್ ರಿಟೈರ್ಡ್ ಆಗಿದ್ದಾರೆ, ಅದಕ್ಕೆ ಫಿಲಪ್ ಮಾಡಲೇಬೇಕು. ಏನೇ ಕಡಿಮೆ ಅಂದರೂ 10,000 ರೂಪಾಯಿ ಕೊಡಲೇಬೇಕು ಅವ್ರಿಗೆ ಮಿನಿಮಮ್.
ಟೆಂಪ್ರವರಿ ಯಾರನ್ನಾರು ಕರೆಸಿ ಮಾಡಬೇಕು. ಅಲ್ಲ, ₹10,000 ಏನೂ ಸಾಲೋದಿಲ್ಲ. ಅಲ್ಲ, ಮಿನಿಮಮ್ ಬೇಸಿಕ್
ಇದ್ರೆ 10,000 ರೂಪಾಯಿ ಮಿನಿಮಮ್ ಅಂತ ಇಟ್ಕೊಂಡ್ರು ಒಂದು 5-6 ಜನ ಸಂಬಳ ಕಟ್ಕೊಂಡು ಆರಾಮಾಗೆ.
ಕಾಂಟ್ರಾಕ್ಟ್ ಬೇಸ್ ಅಡ್ಮಿಷನ್ ಈಗ ಜೂನ್ಗೆ ಶಾಲೆ ಓಪನ್ ಆಗೋದ್ರೊಳಗೆ ಮಾಡ್ತೀವಿ ನಾವು.
ಅಲ್ಲಿ ಈ 10 ದಿನದಲ್ಲಿ ತುರ್ತಾಗಿ ನಾವು ಸಭೆ ಕರೆದು ಒಂದು ತೀರ್ಮಾನಕ್ಕೆ ಬರ್ತೀವಿ. ಇವತ್ತು ಸಂಜೆನೆ ಶಾಸಕರ ಮನೆಗೆ ಹೋಗ್ತಾ ಇದ್ದೀವಿ.